ಹಲೋ, ನಮಸ್ಕಾರ ವೀಕ್ಷಕರೇ, ನಿತ್ಯ ಸಂಜೀವಿನಿಗೆ ಸ್ವಾಗತ. ನಾನು ಅರುಣ್ ಬಡ್ಗೇರ್. ಹಲವಾರು ಜನರು ಕೂಡ ಇದರಲ್ಲಿ ಸಮಸ್ಯೆಗಳನ್ನು ಎದುರಿಸ್ತಾ ಇರ್ತಾರೆ. ಲೈಂಗಿಕ ಸಮಸ್ಯೆಗಳಲ್ಲಿ ಹಲವಾರು ಜನರು ಈ ಸಮಸ್ಯೆಗಳನ್ನು ಎದುರಿಸ್ತಾನೆ ಇರ್ತಾರೆ. ಶೀಘ್ರ ಸ್ಖಲನಕ್ಕೆ ಸಂಬಂಧಪಟ್ಟಂತೆ ಹಲವಾರು ಜನರು ಕೂಡ ಇದನ್ನ ಹೇಳ್ಕೊಳ್ಬೇಕಾ ಅಥವಾ ಬೇಡವಾ ಅನ್ನೋ ರೀತಿಯಂತಹ ಗೊಂದಲಗಳಲ್ಲಿರ್ತಾರೆ, ನಾಚಿಕೆ ಪಟ್ಕೊಳ್ಳುವಂತಹ ಸ್ವಭಾವದಲ್ಲಿರ್ತಾರೆ. ಹಾಗಾಗಿ ಇದ್ರ ಬಗ್ಗೆ ಯಾವ ರೀತಿಯಾಗಿ ನಾವು ತಿಳ್ಕೊಳ್ಬೇಕು, ಅದೆಲ್ಲದರ ಬಗ್ಗೆ ತಿಳಿಸ್ಕೊಡೋದಕ್ಕೋಸ್ಕರ ನಮ್ಮ ಜೊತೆಗೆ ಇವತ್ತು ಶರತ್ ಕುಮಾರ್ ಅವರು ಕೂಡ ಇದ್ದಾರೆ. ಅವ್ರ ಜೊತೆ ಚರ್ಚೆಯನ್ನ ಮಾಡ್ತೀನಿ. ಇದೇ ಹೊತ್ತಿನ ವಿಶೇಷ ನಿತ್ಯ ಸಂಜೀವಿನಿ. ಎಸ್, ನಮ್ ಜೊತೆಗೆ ಅಂತಾರಾಷ್ಟ್ರೀಯ ಖ್ಯಾತ ಗರ್ಭಧಾರಣ ತಜ್ಞ ವೈದ್ಯರಾಗಿರುವಂತಹ ಡಾಕ್ಟರ್ ಶರತ್ ಕುಮಾರ್ ಅವರಿದ್ದಾರೆ. ಅವರು ಇವತ್ತು ನಮಗೆ ಶೀಘ್ರ ಸ್ಖಲನಕ್ಕೆ ಸಂಬಂಧಪಟ್ಟಂತಹ ಹಲವಾರು ಮಾಹಿತಿಗಳನ್ನ ಕೂಡ ಕೊಡ್ತಾರೆ. ಕಳೆದ ಎರಡ್ ಮೂರು ಎಪಿಸೋಡ್ಗಳಿಂದಲೂ ಕೂಡ ನಾವು ಅದ್ರ ಬಗ್ಗೆ ಚರ್ಚೆಯನ್ನ ಮಾಡ್ತಾ ಇದ್ವಿ. ಅವರು ಒಂದಿಷ್ಟು ಐದು ಚಿಕಿತ್ಸೆಗಳ ಬಗ್ಗೆ ಹೇಳಿದ್ರು. ಇದನ್ನ ಅದರ ಮುಂದುವರೆದ ಭಾಗವನ್ನ ಇವತ್ತು ನಮ್ಗೆ ಹೇಳ್ಕೊಡ್ತಾರೆ. ಅವರಿಗೆ ಮೊದಲೇ ಕಾರ್ಯಕ್ರಮದಲ್ಲಿ ನಾನು ಸ್ವಾಗತ ಕೊಡ್ತೀನಿ. ಡಾಕ್ಟರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಅರುಣ್, ನಿತ್ಯ ಸಂಜೀವಿನಿ ಕಾರ್ಯಕ್ರಮದ ಎಲ್ಲ ವೀಕ್ಷಕರಿಗೂ ನಮಸ್ಕಾರಗಳು.
ಎಸ್ ಡಾಕ್ಟರ್, ಇವಾಗ ಶೀಘ್ರ ಸ್ಖಲನಕ್ಕೆ ಸಂಬಂಧಪಟ್ಟಂತೆ ಕಳೆದ ಎರಡು ಮೂರು ಎಪಿಸೋಡ್ಗಳಲ್ಲಿ ಕೂಡ ನೀವು ಚಿಕಿತ್ಸೆ ಬಗ್ಗೆ ಹೇಳ್ಕೊಟ್ಟಿದ್ರಿ, ಒಂದು ಐದು ಚಿಕಿತ್ಸೆಗಳ ಬಗ್ಗೆ ಹೇಳ್ಕೊಟ್ಟಿದ್ರಿ.
ಹೌದೌದು ಹೌದೌದು ಹೌದೌದು.
ಇನ್ನು ಮುಂದುವರೆದಂತ ಚಿಕಿತ್ಸೆಗಳು ಯಾವ ಇದಾವೆ?
ನೋಡಿ ಅರುಣ್, ಈ ಶೀಘ್ರ ಸ್ಖಲನ ಅನ್ನೋದು ಬಹುಶಃ ಈ ಪುರುಷರು ಸಫರ್ ಮಾಡ್ತಿರ್ತಕ್ಕಂತಹ ಲೈಂಗಿಕ ತೊಂದರೆಗಳಲ್ಲಿ ಅತ್ಯಂತ ಹೆಚ್ಚಿನ ತೊಂದರೆ ಅಂದರೆ ಶೀಘ್ರ ಸ್ಖಲನ.
ಹ್ಮ್ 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 ಹ್ಮ್
ಬಹುತೇಕ ಪುರುಷರು ಅಂದರೆ ಶೇಕಡ ಎಂಬತ್ತರಷ್ಟು ಪುರುಷರು ಮತ್ತು ಯುವಕರು ಒಂದಲ್ಲ ಒಂದು ಸಮಯದಲ್ಲಿ ಈ ಶೀಘ್ರ ಸ್ಖಲನದಿಂದ ಬಳಲ್ತಾರೆ.
ಹ್ಮ್ ಹ್ಮ್ ಎಂಬತ್ತರಷ್ಟು.
ಹೌದೌದೌದು. ಕೆಲವರು ಜೀವನ ಪರ್ಯಂತ ಬಳಲ್ತಿರ್ತಾರೆ, ಇನ್ನು ಕೆಲವರು ಕೆಲವಾರು ಸಮಯದಲ್ಲಿ ಬಳಲ್ತಾ ಇರ್ತಾರೆ, ಕೆಲವು ಸಮಯದಲ್ಲಿ ಸರಿಯಾಗಿರ್ತಾರೆ.
ಹ್ಮ್ ಹ್ಮ್
ಅದರಲ್ಲೂ ಸಹ ನಲವತ್ತು ವಯಸ್ಸು ದಾಟಿದ ನಂತರ ಈ ಶೀಘ್ರ ಸ್ಖಲನ ಬಹಳಷ್ಟು ಜಾಸ್ತಿ ಕಾಣಿಸುತ್ತೆ.
ಹ್ಮ್ ಹ್ಮ್
ಮತ್ತು ಈ ಸಕ್ಕರೆ ಕಾಯಿಲೆ ಇರೋರಿಗೆ ಶೀಘ್ರ ಸ್ಖಲನ ಬಹಳ ಬೇಗ ಆವರಿಸುತ್ತೆ.
ಓಕೆ,
ಹಾಗೆ ಹೌದೌದು, ಅಂದರೆ ಡಯಾಬಿಟಿಸ್ ಇರೋರಿಗೆ ಅಂಥವ್ರಿಗೆ ಬೇಗ ಈ ಶೀಘ್ರ ಸ್ಖಲನದ ಒಂದು ತೊಂದರೆ ಕಂಡು ಬರ್ತದೆ.
ಸಕ್ಕರೆ ಕಾಯಿಲೆಗೆ. ಹ್ಮ್ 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 ಹ್ಮ್
ಅಂದರೆ ಒಂದಲ್ಲ ಒಂದು ರೀತಿಯಲ್ಲಿ ಕೆಲವು ಪುರುಷರು ಈ ಶೀಘ್ರ ಸ್ಖಲನದಿಂದ ಒಂದು ತೊಂದರೆಗೆ ತುತ್ತಾಗಿರ್ತಾರೆ.
ಹ್ಮ್ ಹ್ಮ್
ಅದಕ್ಕೆ ನಾನು ಕ ಕೆಲವಾರು ಎಪಿಸೋಡ್ಗಳಿಂದ ಚಿಕಿತ್ಸೆನ ಹೇಳ್ತಾ ಬಂದಿದ್ದೆ. ಅದರಲ್ಲಿ ಸುಮಾರು ಹತ್ತು ವಿವಿಧವಾದ ಚಿಕಿತ್ಸೆಗಳಿದೆ, ಹಂತಗಳಿದೆ. ಅದರಲ್ಲಿ ಮೊಟ್ಟ ಮೊದಲನೇದು ಅಂದರೆ ನಾನು ಹೇಳ್ತಾನೇ ಬರ್ತಾ ಇದ್ದೀನಿ, ಯೋಗ ಧ್ಯಾನ ಮಾಡಿ, ಮೆಡಿಟೇಷನ್ ಮಾಡಿ, ಮನಸ್ಸನ್ನು ಕೇಂದ್ರೀಕೃತಗೊಳಿಸಿ, ಮನಸ್ಸನ್ನು ನಿಮ್ಮ ಹಿಡಿತಲ್ಲಿಟ್ಕೊಳ್ಳಿ, ಯಾವಾಗ ಶೀಘ್ರ ಸ್ಖಲನ ಕಡಿಮೆ ಆಗುತ್ತೆ ಅಂತ. ಎರಡನೇದು ಸ್ಟಾಪ್ ಸ್ಟಾರ್ಟ್ ಟೆಕ್ನಿಕ್ ಹೇಳ್ಕೊಟ್ಟಿದ್ದೆ. ಅಂತ ಅಂತಂದರೆ ಸಂಭೋಗ ಮಾಡ್ತಾ ಇರೋ ಕ್ರಿಯೆನ ವೇಗವನ್ನು ನಿಲ್ಲಿಸಿ ಮತ್ತೆ ಆರಂಭಿಸೋದು.
ಓಕೆ. ಹ್ಮ್
ಅಂದರೆ ಆ ವೇಗವನ್ನು ಜಾಸ್ತಿ ಮಾಡಿ ಒಂದು ಉತ್ತುಂಗ ತುತ್ತ ತುದಿಗೆ ಹೋಗೋದ್ರ ಬದಲು ಮಧ್ಯ ಮಧ್ಯದಲ್ಲಿ ವಿರಾಮ ಕೊಡ್ತಾ ಹೋಗೋದು.
ಹ್ಮ್
ಅಂದರೆ ಒಂದು ಕ್ಲೈಮ್ಯಾಕ್ಸನ್ನು ರೀಚ್ ಆಗದೆ ಇರೋದು.
ಹ್ಮ್ ಹ್ಮ್
ಕ್ಲೈಮ್ಯಾಕ್ಸನ್ನು ರೀಚ್ ಆಗದೆ ಇರೋದಕ್ಕೆ ಆಗಾಗ್ಗೆ ಒಂದು ಸ್ವಲ್ಪ ವಿಶ್ರಾಂತಿ ಕೊಟ್ಟು ನಂತರ ಸಂಭೋಗ ಕ್ರಿಯೆನ ಆರಂಭಿಸೋದು, ಅದಕ್ಕೆ ಸ್ಟಾರ್ಟ್ ಸ್ಟಾಪ್ ಟೆಕ್ನಿಕ್ ಅಂತಂತೀವಿ.
ಹ್ಮ್
ಮೂರನೇದು ಸ್ಕ್ವೀಸ್ ಟೆಕ್ನಿಕ್, ಅಂದರೆ ಹಿಸ್ಕೋದು. ಶಿಶ್ನುವಿನ ಬುಡವನ್ನು ಅಥವಾ ಬೀಜಗಳನ್ನು ಮೃದುವಾಗಿ ಹಿಸ್ಕಿ ಶೀಘ್ರ ಸ್ಖಲನವನ್ನು ಮುಂದೂಡ್ಬೋದು ಮತ್ತು ತಪ್ಪಿಸ್ಬೋದು.
ಹ್ಮ್ ಓಕೆ
ಸ್ವಯಂ ವ್ಯಕ್ತಿ ತನಗೆ ತಾನೇ ಶಿಶ್ನುವಿನ ಬುಡವನ್ನು ಹಿಡಿದು ಹಿಸ್ಕಿಸ್ಬೋದು, ಅಥವಾ ಸಂಗಾತಿ ಕೂಡ ಇದ್ರ ಬಗ್ಗೆ ಸಹಕಾರ ಮಾಡಿ ಶಿಶ್ನುವಿನ ಬುಡವನ್ನು ಇನ್ನೇನು ಔಟ್ ಆಗುತ್ತೆ ಅನ್ನೋ ಸಮಯದಲ್ಲಿ, ಇನ್ನೇನು ಇಜಾಕ್ಯುಲೇಷನ್ ಆಗುತ್ತೆ ಅಥವಾ ಸ್ಖಲನ ಆಗುತ್ತೆ ಅನ್ನೋ ಸಮಯದಲ್ಲಿ ಹಿಸ್ಕಿದ್ರಾಗ ಏನಾಗುತ್ತೆ, ಆ ಶೀಘ್ರ ಸ್ಖಲನ ತಪ್ಪುತ್ತೆ. ಇದು ಮೂರನೇ ವಿಧಾನ. ಈ ನಾಲ್ಕನೇ ವಿಧಾನ ಶಿಶ್ನುವಿನ ಮುಂದೊಗಲನ್ನು ತೆಗೆದುಹಾಕೋದು, ಅಂತಂದರೆ ಈ ಸರ್ಕಮ್ಸಿಷನ್ ಮಾಡೋದು, ಅಂದರೆ ಸನ್ನಿ ಆಪ್ರೇಷನ್ ಅಥವಾ ಏನು ಮುಂಜಿ ಆಪ್ರೇಷನ್ ಅಂತೀವಿ ಅದು.
ಹ್ಮ್ ಹ್ಮ್ ಓಕೆ
ಈ ಶಿಶ್ನುವಿನ ಮುಂಭಾಗ ಏನಾಗಿರ್ತದೆ, ಲಿಂಗಮಣಿ ಅತ್ಯಂತ ಸೂಕ್ಷ್ಮವಾಗಿರ್ತದೆ.
ಹ್ಮ್
ಈ ಯಾರಿಗೆ ಆಪ್ರೇಷನ್ ಆಗಿರೋದಿಲ್ಲ ಅವರಿಗೆ.
ಓಕೆ
ಈ ಕೆಲವಾರು ಜನಾಂಗಗಳಲ್ಲಿ, ಮುಸ್ಲಿಂ ಜನಾಂಗಗಳಲ್ಲಿ, ಕ್ರಿಶ್ಚಿಯನ್ಸಲ್ಲಿ ಮುಂಚೆನೇ ಮಾಡಿಸ್ಕೊಂಡ್ಬಿಟ್ಟಿರ್ತಾರೆ ಈ ಸನ್ನಿ ಆಪ್ರೇಷನ್ ಅಥವಾ ಸನ್ನತಿ ಆಪ್ರೇಷನ್ ಅಥವಾ ಮುಂಜಿ ಆಪ್ರೇಷನ್, ಸರ್ಕಮ್ಸೇಷನನ್ನು. ಹಿಂದೂ ಧರ್ಮದಲ್ಲಿ ಇದು ಸಂಪ್ರದಾಯದಲ್ಲಿ ಇಲ್ಲ. ಹಾಗಾಗಿ ಈ ಮುಂದೊಗಲು ಅಂದರೆ ಚರ್ಮದ ಮುಂಭಾಗ ಏನಿದೆ ಅದು ಲಿಂಗಮಣಿನ ಯಾವಾಗಲೂ ಆವರಿಸಿರ್ತದೆ. ಅದರಲ್ಲಿ ಸುಮಾರು ಪುರುಷರು ಈ ಲಿಂಗಮಣಿಯನ್ನು ಚರ್ಮವನ್ನು ಹಿಂದಕ್ಕೆ ಸರಗಿಸ್ಕೊಂಡು ಅದನ್ನು ತೊಳಿತಾ ಇರೋದಿಲ್ಲ. ಹಾಗಾಗಿ ಏನಾಗಿರುತ್ತೆ, ಲಿಂಗಮಣಿ ಯಾವಾಗಲೂ ಒಳಗಡೆ ಇದ್ದು ಅದು ಅತ್ಯಂತ ನವಿರವಾಗಿ ಸೂಕ್ಷ್ಮವಾಗಿ ಬಹಳ ಕೆಂಪಕ್ಕೆ ಮತ್ತು ತೆಳುವಾಗಿರ್ತದೆ.
ಹ್ಮ್ ಹ್ಮ್ ಓಕೆ
ಅದು ಸಂಭೋಗ ಕ್ರಿಯೆಯಲ್ಲಿ ಏನಾಗುತ್ತೆ, ಅದು ತಾಕದ ತಕ್ಷಣ ಅದಕ್ಕೆ ಸಂವೇದನೆ ಜಾಸ್ತಿಯಾಗಿ ಅದರಲ್ಲಿ ನಿಯಂತ್ರಣ ಕಳೆದುಕೊಂಡು ತಕ್ಷಣವೇ ಔಟ್ ಆಗುತ್ತೆ ಅಥವಾ ಇಜಾಕ್ಯುಲೇಟ್ ಆಗುತ್ತೆ ಅಥವಾ ಸ್ಖಲಿಸುತ್ತೆ.
ಹ್ಮ್ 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 ಹ್ಮ್
ಅಂಥ ಸಮಯದಲ್ಲಿ ಏನು ಮಾಡಬೇಕು, ಈ ಚರ್ಮವನ್ನು ತೆಗೆದುಹಾಕೋದ್ರಿಂದ ಅಂದರೆ ಸರ್ಕಮ್ಸಿಷನ್ ಮಾಡೋದ್ರಿಂದ ಅಂಥವ್ರಿಗೆ ಈ ಶೀಘ್ರ ಸ್ಖಲನವನ್ನು ತಪ್ಪಿಸ್ಬೋದು.
ಓಕೆ
ಇನ್ನು ಐದನೇದು ಹೇಳ್ತಾ ಬಂದಿದ್ದೆ, ಈ ಕಾಂಡಮನ್ನು ಉಪಯೋಗಿಸೋದು.
ಹ್ಮ್ ಹ್ಮ್
ನಿರೋಧ ಅಥವಾ ಕಾಂಡಮನ್ನು ಉಪಯೋಗಿಸೋದು ಅಥವಾ ರಬ್ಬರ್ ಉಪಯೋಗಿಸೋದ್ರಿಂದ ಏನಾಗುತ್ತೆ, ಈ ಚರ್ಮದಕ್ಕೂ ಚರ್ಮಕ್ಕೂ ಈ ಹೆಚ್ಚು ಸಂವೇದನೆ ಇರೋದಿಲ್ಲ, ಅಂದರೆ ಟಚ್ ಆಗೋದಿಲ್ಲ, ಸ್ಪರ್ಶತೆ ಇರೋದಿಲ್ಲ.
ಹ್ಮ್ ಹ್ಮ್ ಸ್ಪರ್ಶ ಜ್ಞಾನ ಇರೋದಲ್ಲ. ಹ್ಮ್
ಹಾಗಾಗಿ ಏನಾಗುತ್ತೆ, ಯಾವಾಗ ಲಿಂಗಮಣಿ ಮತ್ತು ಶಿಶ್ನು ನೇರವಾಗಿ ಯೋನಿ ಚರ್ಮವನ್ನು ಮುಟ್ಟೋದಿಲ್ಲ, ಆಗ ಬೇಗ ಔಟ್ ಆಗೋದಿಲ್ಲ, ಸ್ಖಲನ ಆಗೋದಿಲ್ಲ.
ಓಕೆ
ಅಂದರೆ ನಿರೋಧ ಉಪಯೋಗಿಸೋದು, ಕಾಂಡಮ್ ಉಪಯೋಗಿಸೋದು.
ಓಕೆ ನಿಮ್ಮ ಉಳಿದಿದಂತಹ ಚಿಕಿತ್ಸೆ ಬಗ್ಗೆ ಕೂಡ ಕೇಳ್ತೀನಿ. ನಮ್ಮ ಜೊತೆಗೆ ಮಂಡ್ಯದಿಂದ ಮಹೇಶ್ ಅಂತ ಹೇಳಿ ಕರೆ ಮಾಡಿದ್ರೆ. ನಮಸ್ಕಾರ ಮಹೇಶ್.
ಸರ್ ನಮಸ್ಕಾರ
ಮಹೇಶ್ ಹೇಳಿ, ತಮ್ಮ ಸಮಸ್ಯೆಯನ್ನು ಕೇಳಿ.
ಸರ್. ನಮಸ್ಕಾರ ಡಾಕ್ಟ್ರೆ.
ನಮಸ್ತೆ, ಹೇಳಿ.
ಸರ್, ನನಗೆ ನಲವತ್ತೆರಡು ವರ್ಷ.
ಹಾಂ ಹಾಂ ಹೇಳಿ.
ಈ ಸರ್ ಮಾಡೋಕೆ ಹೋದ್ರೆ ಶಿಶ್ನು ನಿಂಬರ್ತಾ ಇಲ್ಲ ಸರ್.
ಅದೇ ಇದು ನಿಮಿರಿಕೆ ದೋಷ ಅಥವಾ ಎರೆಕ್ಟೈಲ್ ಡಿಸ್ಫಂಕ್ಷನ್ ಅಂತೀವಿ. ನಿಮಗೆ ಸಕ್ಕರೆ ಕಾಯಿಲೆ ಇದೆಯಾ?
ಹಾಂ ಇಲ್ಲ ಸರ್, ಸಕ್ಕರೆ ಬಿ ಪಿ ಏನಿಲ್ಲ.
ಏನಿಲ್ಲ. ಈ ನಿಮಿರಿಕೆ ದೋಷಕ್ಕೆ ಇತ್ತೀಚೆಗೆ ಒಂದು ಹೊಸ ಚಿಕಿತ್ಸೆ ಬಂದಿದೆ, ಒಂದು ಪಿ ಆರ್ ಪಿ ಅಂತ, ಪ್ಲಾಟ್ಲೆಟ್ ರಿಚ್ ಪ್ಲಾಸ್ಮಾ ಇಂಜೆಕ್ಷನ್ ಅಂತ.
ಹಾಂ
ನಿಮ್ಮ ಶಿಶ್ನುವಿಗೆ ನೇರವಾಗಿ ನಿಮ್ಮ ರಕ್ತವನ್ನು ತೆಗೆದುಕೊಂಡು ಸಂಸ್ಕರಣೆ ಮಾಡಿ ಶಿಶ್ನುವಿಗೆ ಇಂಜೆಕ್ಟ್ ಮಾಡ್ಬೋದು.
ಸರಿ ಸರ್.
ಈ ರೀತಿ ಮಾಡೋದ್ರಿಂದ ಮತ್ತೆ ನಿಮ್ಮ ಏನು ಅದು ಶಕ್ತಿ ಕಳೆಗುಂದಿದೆ ಅದನ್ನು ರೀಚಾರ್ಜ್ ಮಾಡೋದು, ಒಂಥರ ಪೀನಿಸ್ ರೀಚಾರ್ಜ್ ಇಂಜೆಕ್ಷನ್ ಇದ್ದಾಗೆ.
ಹಾಂ
ಈ ಬ್ಯಾಟ್ರಿಗಳು ವೀಕ್ ಆದರೆ ರೀಚಾರ್ಜ್ ಮಾಡ್ತೀವಲ್ಲ, ಒಂದು ಡಿಸ್ಟಿಲ್ ವಾಟರ್ ಹಾಕಿ ಅಥವಾ ಆ್ಯಸಿಡ್ ವಾಟರ್ ಹಾಕಿ, ಅದೇ ರೀತಿ ಶಿಶ್ನು ವೀಕ್ ಆದರೆ ನಿಮ್ಮ ರಕ್ತವನ್ನು ತೆಗೆದುಕೊಂಡು ಅದರಲ್ಲಿರ್ತಕ್ಕಂಥ ಪ್ಲಾಸ್ಮಾ ಮತ್ತು ಪ್ಲಾಟ್ಲೆಟ್ಸ್ಗಳನ್ನು ನೇರವಾಗಿ ನಿಮ್ಮ ಶಿಶ್ನುವಿಗೆ ಇಂಜೆಕ್ಟ್ ಮಾಡೋದ್ರ ಮುಖಾಂತರ, ಅಂದರೆ ಪಿ ಆರ್ ಪಿ ಮಾಡೋದ್ರ ಮುಖಾಂತರ ಆ ಶಿಶ್ನುವಿಗೆ ನವಚೇತನವನ್ನು ಕೊಡ್ಬೋದು ಮತ್ತು ಅದಕ್ಕೆ ಮತ್ತೆ ಅದೇನು ಒಂದು ಶಕ್ತಿ ಇತ್ತು ಅದನ್ನು ಹಿಂದಿಗಿಸಿ ಕೊಡ್ಬೋದು.
ಸರಿ. ಹಾಂ ಹಾಂ.
ಅದರಿಂದ ನೀವು ಪಿ ಆರ್ ಪಿ ಮಾಡಿಸ್ಕೊಳ್ಳಿ. ತಿಂಗಳಿಗೆ ಒಂದು ಸಾರಿ ಮಾಡಬೇಕಾಗ್ತದೆ, ಮೂರಿಂದ ಐದು ತಿಂಗಳು ಮಾಡಬೇಕಾಗುತ್ತೆ ಅದನ್ನು ಚಿಕಿತ್ಸೆನ. ಆಗ ನಿಮಗೆ ಎರೆಕ್ಟೈಲ್ ಡಿಸ್ಫಂಕ್ಷನ್ ಏನಿದೆ ಅದು ಕಡಿಮೆ ಆಗ್ತಾ ಹೋಗ್ತದೆ.
ಓಕೆ ಮಹೇಶ್ ಅವರೇ, ಕರೆ ಮಾಡಿದ್ದಕ್ಕೆ ಧನ್ಯವಾದಗಳು. ಡಾಕ್ಟರ್, ಈಗ ಐದು ಚಿಕಿತ್ಸೆಗಳೊಳಗೆ ಹೇಳಿದ್ರು, ಇನ್ನು ಉಳಿದಂತ ಐದು ಚಿಕಿತ್ಸೆಗಳು ಯಾವುದು ಅಂತ?
ಹೌದಾ ನೋಡಿ, ಐದನೇದು ನಾನು ಹೇಳ್ತಾ ಇದ್ದೆ ಕಾಂಡಮ್ ಉಪಯೋಗಿಸೋದಂತ.
ಹ್ಮ್ ಹ್ಮ್
ಆರನೇದು, ಇತ್ತೀಚೆಗೆ ಈ ಲಿಗ್ನೋಕೈನ್ ಯುಕ್ತ ಕಾಂಡಮ್ಗಳು ಬರ್ತಾ ಇದೆ.
ಹ್ಮ್
ಅಂದರೆ ಅರವಳಿಕೆಯ ಒಂದು ತಿಳಿಯಾದ ಒಂದು ಪರದೆಯನ್ನು ಉಳ್ಳಂತಹ ಒಂದು ಸಾಧನಗಳು.
ಹ್ಮ್
ಇಂತಹ ಕಾಂಡಮ್ಗಳು ಒಳಗಡೆ ಈ ಸ್ಪರ್ಶವನ್ನು ಕಡಿಮೆ ಮಾಡೋದಕ್ಕೋಸ್ಕರ ಲಿಗ್ನೋಕೈನ್ ಅಥವಾ ಕ್ಸೈಲೋಕೈನನ್ನು ಒಳಗಡೆ ತೆಳುವಾಗಿ ಒಂದು ಸ್ಪ್ರೇ ಮಾಡಿರ್ತಾರೆ ಅಥವಾ ಲೇಪನ ಮಾಡಿರ್ತಾರೆ.
ಓಹೋ ಹ್ಮ್ ಹ್ಮ್
ಇಂತಹ ಕಾಂಡಮನ್ನು ಒದಗಿಸ್ಕೊಂಡ ತಕ್ಷಣ, ಅಂದರೆ ಲಿಂಗಕ್ಕೆ ಅದನ್ನು ಸೇರಿಸಿದ ತಕ್ಷಣ ಒಳಗಡೆ ಸ್ಪರ್ಶಾನಂದ ಕಡಿಮೆ ಆಗುತ್ತೆ, ಸ್ಪರ್ಶತೆ ಕಡಿಮೆ ಆಗುತ್ತೆ, ಶೀಘ್ರ ಸ್ಖಲನ ತಪ್ಪುತ್ತೆ.
ಓಕೆ, ತಪ್ಪು. ಎಸ್ ಎಸ್ ಈಗ ಏಳನೇದಕ್ಕೆ ಬರ್ತೀನಿ ಡಾಕ್ಟರ್.
ಇದು ಆರನೇದು.
ಆದ್ರೆ ಬೆಂಗಳೂರಿಂದ ಪರಮೇಶ್ ಅಂತ ಹೇಳಿ ಕರೆ ಮಾಡಿದ್ದಾರೆ. ಪರಮೇಶ್ ಅವರೇ, ಡಾಕ್ಟರ್ ಇದ್ದಾರೆ, ಮಾತಾಡಿ.
ಹಲೋ, ನಮಸ್ತೆ ಸರ್.
ಹಲೋ ಪರಮೇಶ್, ಹೇಳಿ ತಮ್ಮ ಸಮಸ್ಯೆ ಏನು ಕೇಳಿ.
ಸರ್, ನಮ್ದು ಅದೇ ಬೇಗ ಶೀಘ್ರ ಸ್ಖಲನ ಆಗಬೇಕು ಸರ್, ಅದಕ್ಕೆ
ಈ ಕಾರ್ಯಕ್ರಮ ಸಂಪೂರ್ಣವಾಗಿ ಕೇಳಿ, ಎಲ್ಲ ಚಿಕಿತ್ಸೆಯನ್ನು ಹೇಳ್ತಾ ಇದ್ದೀವಿ.
ನಿಮ್ಮನ್ನ ಮೀಟ್ ಮಾಡೋಕ್ಕೆ ಸರ್.
ನೋಡಿ ಅರುಣ್, ಈ ಆರನೇದು ನಾವು ಹೇಳಿದ್ವಿ.
ಎಸ್ ಸರ್, ಎಸ್ ಡಾಕ್ಟರ್.
ಏಳನೇದ್ರಲ್ಲಿ ಈ ನೇರವಾಗಿ ಎಕ್ಸೈಲೋಕೈನ್ ಸ್ಪ್ರೇಗಳು ಬರ್ತದೆ, ಲಿಗ್ನೋಕೈನ್ ಸ್ಪ್ರೇ ಸ್ಪ್ರೇ ಬರ್ತದೆ ಮತ್ತು ಆಯಿಂಟ್ಮೆಂಟ್ಸ್ ಬರ್ತದೆ, ಲಿನಮೆಂಟ್ಸ್ ಬರ್ತದೆ, ಜೆಲ್ ಕೂಡ ಬರ್ತದೆ. ಒಂದು ಸಂಭೋಗ ಕ್ರಿಯೆಗಿಂತ ಮುಂಚೆ ಒಂದು ಐದು ನಿಮಿಷ ಅಥವಾ ಹತ್ತು ನಿಮಿಷ ಮುಂಚೆ ಈ ಸ್ಪ್ರೇನ ಈ ತೆಳುವಾಗಿ ಈ ಶಿಶ್ನುವಿನ ಮೇಲೆ ಸಿಂಪಡಿಸ್ಬಿಟ್ರೆ ಅಥವಾ ಲೇಪನ ಥರ ಉಪಯೋಗಿಸಿದ್ರೆ ಆಗ ಸ್ಪರ್ಶತೆ ಕಡಿಮೆ ಆಗ್ಬಿಡ್ತದೆ. ಅದೇನು ಸಂವೇದನೆ ಇರ್ತದೆ ಅದು ಕಡಿಮೆ ಆಗಿಬಿಟ್ಟು ಅದು ತಕ್ಷಣ ಈ ಇಜಾಕ್ಯುಲೇಟ್ ಆಗೋದು, ಸ್ಕಲ್ಸೋದು ಕಡಿಮೆ ಆಗುತ್ತೆ. ಆದರೆ ಇದ್ರದ್ದು ಇನ್ನೊಂದು ಅಡ್ಡ ಪರಿಣಾಮ ಅಂತಂದರೆ ಈ ಸ್ಪರ್ಶತೆ ಕಡಿಮೆ ಆದಾಗ ಸ್ಪರ್ಶತೆ ಆನಂದ ಕೂಡ ಕಡಿಮೆ ಆಗೋ ಸಾಧ್ಯತೆ ಇದೆ.
ಹ್ಮ್
ಅದರಿಂದ ಇದು ಎಂಜಾಯ್ಮೆಂಟ್ ಏನಿದೆ ಅದು ಕೆಲವರು ಹೇಳ್ತಾರೆ ಪುರುಷರು, ಅಯ್ಯೋ ಸ್ಪ್ರೇ ಮಾಡಿದ ತಕ್ಷಣ ನನಗೆ ಅದು ಏನು ನನಗೆ ಇಂಟರ್ಕೋರ್ಸ್ ಮಾಡೋ ಒಂದು ಸಂಭೋಗ ಕ್ರಿಯೆ ಒಂದು ಆನಂದ ಸಿಗ್ತಾಯಿತ್ತು, ಅದು ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ.
ಬ್ಯಾಡ್ ಎಫೆಕ್ಟ್ ಆಗುತ್ತೆ.
ಹೌದು, ಅದು ನಿಜನೇ.
ಅಂದರೆ ಯಾವಾಗ ನಿಮಗೆ ಒಂದು ಲಿಂಗಮಣಿ ಮೇಲೆ ಇದನ್ನು ಸ್ಪ್ರೇ ಮಾಡಿದಾಗ ಶಿಶ್ನು ಒಂಥರ ಗಟ್ಟಿಯಾದಂಗೆ ಆಗ್ಬಿಡ್ತದೆ, ಮರಗಟ್ಟಂಗೆ ಆಗ್ತದೆ, ಅದರ ಸ್ಪರ್ಶತೆ ಮತ್ತು ಸ್ಪರ್ಶಾನಂದ ಕಡಿಮೆ ಆಗುತ್ತೆ.
ಹ್ಮ್ ಓಕೆ
ಆದರೆ ದೀರ್ಘಕಾಲಿಕವಾಗಿ ಸಂಭೋಗ ಕ್ರಿಯೆಯನ್ನಂತೂ ಮಾಡ್ಬೋದು.
ಓಕೆ ಡಾಕ್ಟರ್, ಈಗ ಬೆಂಗಳೂರಿಂದ ನಮ್ಮ ಜೊತೆಗೆ ಶಂಕರ್ ಅಂತ ಕರೆ ಮಾಡಿದ್ರೆ, ಶಂಕರ್ ಡಾಕ್ಟರ್ ಇದ್ದಾರೆ, ಮಾತಾಡಿ.
ಇದು ಹೇಳಿ ಶಂಕರ್, ತಮ್ಮ ಸಮಸ್ಯೆಯನ್ನು ಕೇಳಿ.
ಸರ್, ನಮ್ಮ ಮಿಸ್ಸಸ್ಗೆ ವೈ ವೈ ಮಾಡಿಸಿದ್ದೀವಿ.
ಹಾಂ ಹಾಂ
ಅದು ಏನಂದರೆ ಫಸ್ಟ್ ಸಲ ಫೇಲ್ಯೂರ್ ಆಯಿತು.
ಹ್ಞೂ
ಅದು ಎರಡನೇ ಸಲ ಮಾಡಿಸಿದ್ದೀವಿ ಸರ್. ಈ ಸಲ ಏನಾಗಿದೆ ಅಂದರೆ ಸಕ್ಸಸ್ ಆಗಿದೆ ಅಂತ ಬಂದಿದೆ.
ಹಾಂ, Very good.
ಅದು ಈಗ ಐದು ದಿವಸ ಆಯಿತು ಸರ್.
ಹಾಂ ಹಾಂ
ಅದು ಏನಂದರೆ ಒಂದೊಂಚೂರು ಹೊಟ್ಟೆ ನೋವು ಬರ್ತಾಯಿದೆ ಸರ್.
ಬರುತ್ತೆ ಬರುತ್ತೆ. ಈ ಮೊದಲನೇ ಒಂದು ತಿಂಗಳು ಗರ್ಭಕೂರ ಸಮಯದಲ್ಲಿ ಹೊಟ್ಟೆ ನೋವು ಬರ್ತದೆ, ಪೂರ್ತಿ ರೆಸ್ಟ್ ಕೊಡಿ, ಹೆಚ್ಚು ಕೆಲಸ ಮಾಡಿಸ್ಬೇಡಿ, ಭಾರ ಎತ್ತಿಸ್ಬೇಡಿ, ಸಂಪೂರ್ಣವಾಗಿ ರೆಸ್ಟ್ ಕೊಡಿಸಿ, ಹೊಟ್ಟೆ ನೋವು ಕಡಿಮೆ ಆಗ್ತದೆ.
ಹಾಂ ಹಾಂ, ರೆಸ್ಟ್ ಕೊಟ್ಟಿದ್ದೀವಿ ಸರ್. ಹಾಂ, ಅದೇ ಸರ್, ಅದೇ ಇನ್ನೇನು ಪ್ರಾಬ್ಲಮ್ ಏನಿಲ್ಲ, ಹೊಟ್ಟೆ ನೋವು ಬರ್ತಾಯಿದೆ, ಸುಸ್ತು ಜಾಸ್ತಿ.
ಒಂದು ಸ್ವಲ್ಪ ಈ ಬಿಸಿ, ಹೌದಾ, ಒಂದು ಸ್ವಲ್ಪ ಪೌಷ್ಟಿಕರವಾದ ಆಹಾರ ಕೊಡಿ, ಸಂಪೂರ್ಣವಾಗಿ ಬೆಡ್ ರೆಸ್ಟ್ ಕೊಡಿ, ಬೆಡ್ ರೆಸ್ಟ್ ಕೊಟ್ಬಿಡಿ ಸಾಕು.
ಆಪಲ್ ಎಲ್ಲ ಕೊಡ್ಬೋದಲ್ಲ ಸರ್?
ಆಹಾರ ಚೆನ್ನಾಗಿ ಕೊಡಿ, ತರಕಾರಿಗಳು ಹಣ್ಣುಗಳು ಜಾಸ್ತಿ ಕೊಡಿ.
ಆಹಾರ ಚೆನ್ನಾಗಿ, ತರಕಾರಿ
ಹಾಂ, ಹಣ್ಣುಗಳು ತರಕಾರಿಗಳು ಜಾಸ್ತಿ ಕೊಡಿ,
ಆಪಲ್ ಅದೆಲ್ಲ ಕೊಡ್ಬೋದಲ್ಲ ಸರ್?
ಎಲ್ಲ ಹಣ್ಣುಗಳನ್ನು ಕೊಡಿ, ತರಕಾರಿಗಳು ಹಣ್ಣುಗಳು ಜಾಸ್ತಿ ಕೊಡಿ.
ಸರ್, ಪಾಸಿಟಿವ್ ಅಂತ ಬಂದಮೇಲೆ ಇನ್ನೇನು ಪೀರಿಯಡ್ ಏನು ಆಗಲ್ಲ ಅಲ್ವಾ ಸರ್?
ನೋಡೋಣ, ಇನ್ನು ಈಗಿನ ಬರೀ ಐದು ದಿನ ಆಗಿದೆ ಅಲ್ವಾ, ಬರೀ ಐದು ದಿನ ಆಗಿರೋದ್ರಿಂದ ಈಗಲೇ ಹೆಣ್ಣು ಹೇಳೋಕ್ಕಾಗೋದಿಲ್ಲ. ಇನ್ನೊಂದು ಹದಿನೈದು ದಿವಸ ಹೋಗಲಿ, ಅದಾದಮೇಲೆ ಸ್ಕ್ಯಾನಿಂಗ್ ಮಾಡಿದ್ಮೇಲೆ ಚೆನ್ನಾಗಿ ಗರ್ಭ ಕೂತಿದೆಯಾ ನೋಡಿದ್ಮೇಲೆ ಹೇಳ್ಬೋದು.
ಓಕೆ ಶಂಕರ್, ಕರೆ ಮಾಡಿದ್ದಕ್ಕೆ ಧನ್ಯವಾದಗಳು. ಡಾಕ್ಟರ್, ಚಿಕಿತ್ಸೆ ಬಗ್ಗೆ ಹೇಳ್ತಾ ಇದ್ದೀರಿ.
ಹೌದೌದು, ಆರನೇ ಚಿಕಿತ್ಸೆ ಹೇಳಿದೆ, ಇದು ಸ್ಪ್ರೇ ಮಾಡೋದು ಅಥವಾ ಲೇಪನಗಳು.
ಹ್ಮ್ ಎಸ್
ಇನ್ನು ಏಳನೇದರಲ್ಲಿ ಕೆಲವಾರು ಇತ್ತೀಚೆಗೆ ಮಾತ್ರೆಗಳು ಕೂಡ ಸಿಗುತ್ತೆ, ಡಿಪಾಕ್ಸಿಟಿನ್, ಫ್ಲುಯಾಕ್ಸಿಟಿನ್, ಪ್ಯಾರಾಕ್ಸಿಟಿನ್ ಅಂತ ಮಾತ್ರೆಗಳು.
ಹ್ಮ್ ಹ್ಮ್
ಇವುಗಳು ಒಳಗಡೆನೇ ಕೆಲಸ ಮಾಡಿ, ಶರೀರದ ಒಳಗಡೆಯಿಂದ ಕೆಲಸ ಮಾಡಿ ಈ ಸ್ಖಲನಾ ಶಕ್ತಿನ ಕಡಿಮೆ ಮಾಡಿ ಸ್ಖಲಿಸದೇ ಇರೋ ರೀತಿಯಲ್ಲಿ ತಡೆಗಟ್ಟುತ್ತೆ.
ಹ್ಮ್ ಓಕೆ
ಅಂತಂದರೆ ಈ ಮಾತ್ರೆಗಳನ್ನ ಒಂದು ಸಂಭೋಗ ಕ್ರಿಯೆಗಿಂತ ಮುಂಚೆ ತೆಗೆದುಕೊಳ್ಬೇಕಾಗತ್ತೆ, ಸುಮಾರು ಒಂದು ಗಂಟೆ ಮುಂಚೆ ಅಥವಾ ಮೂವತ್ತು ನಿಮಿಷದ ಮುಂಚೆ.
ಹ್ಮ್
ಇತ್ತೀಚೆಗೆ ನಾಲ್ಗೆ ಕೆಳಗಿಟ್ಕೊಳ್ಳತಕ್ಕಂತಹ ತೆಳುವಾದ ಪೊರೆಗಳು ಕೂಡ ಬಂದಿದೆ ಇದೇ ಮಾತ್ರೆಗಳು.
ಓಹೋ ಓಕೆ
ಅವುಗಳನ್ನ ಕೇವಲ ಐದು ನಿಮಿಷ ಅಥವಾ ಹತ್ತು ನಿಮಿಷ ಮುಂಚೆ ಇಟ್ಕೊಂಡ್ರೆ ಸಾಕು, ನಾಲ್ಗೆ ಕೆಳಗೆ ಇಟ್ಕೊಳ್ಳೋ ಮಾತ್ರೆಗಳು.
ಹ್ಮ್ ಹ್ಮ್
ಅಂದರೆ ಭಾಳ ಬೇಗ ಇನ್ನು ಡಿಸೈಡ್ ಆಗೋಗಿದೆ, ಸಂಭೋಗ ಕ್ರಿಯೆಗೂ ಇನ್ನು ಮಾತ್ರೆಗೂ ಸಮಯ ಇಲ್ಲ ಅನ್ನೋ ಸಮಯ, ಅಂತಹ ಸಂದರ್ಭಗಳಲ್ಲಿ ಈ ಮಾತ್ರೆಗಳನ್ನ ಒಂದು ತೆಳುವಾದ ಪೊರೆ ರೀತಿಯ ಮಾತ್ರೆಗಳನ್ನು ಫಿಲ್ಮ್ಸ್, ಥಿನ್ ಫಿಲ್ಮ್ ಫಿಲ್ಮೆಂಟ್ಸ್ ಅಂತೀವಿ, ಅವುಗಳನ್ನ ನಾಲ್ಗೆ ಕೆಳಗೆ ಇಟ್ಕೊಳ್ಬೋದು.
ಓಕೆ ಹ್ಮ್ ಹ್ಮ್
ಈ ಹಾರ್ಟ್ ಅಟ್ಯಾಕ್ ಆಗ ಆದಾಗ ಡಾಕ್ಟ್ರುಗಳು ಕೆಲವು ಮಾತ್ರೆಗಳನ್ನ, ನೈಟ್ರೋಗ್ಲಿಸರಿನ್ ಮಾತ್ರೆಗಳನ್ನ ಕೊಟ್ಟಿರ್ತಾರೆ ನೋಡಿ, ನಾಲ್ಗೆ ಕೆಳಗೆ ಇಟ್ಕೊಳ್ಳೋಕ್ಕೆ.
ಹ್ಮ್
ಅದೇ ರೀತಿ ಅದು ನಾಲ್ಗೆ ಕೆಳಗಡೆ ಹೀರ್ಕೊಳ್ಳುತ್ತೆ ಶರೀರನ, ನೇರವಾಗಿ ರಕ್ತಕ್ಕೆ ಹೋಗೋದ್ರಿಂದ ಕೇವಲ ಐದು ನಿಮಿಷ ಅಥವಾ ಹತ್ತು ನಿಮಿಷ ಮುಂಚೆ ಇಟ್ಕೊಂಡ್ರೆ ಸಾಕು, ಅದನ್ನು ಉಪಯೋಗ.
ಓಕೆ ಡಾಕ್ಟರ್, ಓಕೆ ಆಗುತ್ತೆ. ಎಸ್, ಇನ್ನು ಉಳಿದಂತ ಚಿಕಿತ್ಸೆ ಬಗ್ಗೆ ಕೇಳ್ತೀನಿ ನಿಮಗೆ. ಜೊತೆಗೆ ಇದಕ್ಕೆ ಕಾರಣಗಳೇನು, ಇದಕ್ಕೆ ಚಿಕಿತ್ಸೆಯನ್ನ ಯಾವ ರೀತಿ ತಗೊಳ್ಬೇಕು, ಅದ್ರ ಬಗ್ಗೆ ಡಾಕ್ಟರ್ ಜೊತೆಗೆ ಮಾತಾಡ್ತೀನಿ. ನಾನೊಂದು ಪುಟ್ಟ ಬ್ರೇಕ್ ಬೇಗ ವಾಪಸ್ ಬರ್ತೀನಿ, ಎಲ್ಲಿ ಹೋಗದೆ ಕಾಯ್ತಾ ಇರಿ.
ನಿತ್ಯ ಸಂಜೀವನಿಗೆ ಮತ್ತೆ ಸ್ವಾಗತ. ಎಸ್ ಡಾಕ್ಟರ್, ಇವಾಗ ಚಿಕಿತ್ಸೆ ಬಗ್ಗೆ ನಮ್ಗೆ ಹೇಳ್ಕೊಡ್ತಾ ಇದ್ರಿ.
ಹೌದೌದೌದು.
ಬಟ್ ನಾನು ನಿಮ್ ಚಿಕಿತ್ಸೆ ಕೇಳ್ತೀನಿ, ಅದಕ್ಕಿಂತ ಮುಂಚೆ ನಮ್ ಜೊತೆ ಕಾಲರ್ಸ್ ಇದ್ದಾರೆ, ಅವ್ರು ಮಾತಾಡ್ಸ್ಬಿಡುವ ಅಂತ. ಚಿತ್ರದುರ್ಗದಿಂದ ನಮ್ ಜೊತೆಗೆ ಬಸವರಾಜು ಅಂತ ಕರೆ ಮಾಡಿದ್ದಾರೆ. ಬಸವರಾಜು, ನಿಮ್ ಸಮಸ್ಯೆ ಏನಿದೆ ಡಾಕ್ಟರ್ ಕೇಳಿ.
ಸರ್, ನಾನು ಫಿಸಿಕಲ್ ಹ್ಯಾಂಡಿಕ್ಯಾಪ್ ಸರ್, ಆಟೋ ಓಡಿಸ್ತೀನಿ. ನನಗೆ ಸಮಸ್ಯೆ ಇರೋದು ಏಳು ವರ್ಷ ಆಯ್ತು ಸರ್ ಮದುವೆ ಆಗಿ. ಸ್ಪರ್ಮ್ ಕೌಂಟು ಜೀರೋ ಅಜಿಯೋಸ್ಪರ್ಮಿಯಾ ಬಂದ್ಬಿಟ್ಟಿದೆ ಸರ್.
ಹಾಂ ಹೇಳಿ.
ಏನು ಮಾಡೋದಂತ ಗೊತ್ತಾಗ್ತಿಲ್ಲ ನನಗೆ
ಕೃತಕ ಗರ್ಭಧಾರಣೆ ಮಾಡಿಸ್ಬಿಡಿ ಬಸವರಾಜ್.
ಸರ್. ಅದು ಅದು ಮಾಡಿಸ್ತೀವಿ ಸರ್, ಮಾಡಿಸ್ಬೇಕಂತಾನೆ ಇರೋದು. ಬಟ್ ಆದರೆ ಏನಾಗಿದೆ ಅಂದರೆ ಇವಾಗ ಏನು ಪ್ರಾಬ್ಲಮಿಗೆ ನನಗೆ ಕೌಂಟ್ಸ್ ಇಲ್ಲ ಅಥವಾ ಏನು ಪ್ರಾಬ್ಲಮಿಗೆ ಉತ್ಪತ್ತಿ ಆಗ್ತಿಲ್ಲ ಅಂತ ನಿಮ್ಮನ್ನೇ ಕಾಣ್ಬೇಕಂತಿದ್ದೀವಿ ಸರ್.
ಹಾಂ,
ಅದಕ್ಕೂ ಅದು ಪ್ರಾಬ್ಲಮ್.
ಅದು ಈಗ ನಿಮಗೆ ವೀರ್ಯೋತ್ಪಾದನೆ ಆಗದೆ ಇರೋದಕ್ಕೆ ಕಾರಣಗಳನ್ನ ಪತ್ತೆ ಹಚ್ಚೋದಕ್ಕೆ ಹಲವಾರು ಪರೀಕ್ಷೆಗಳನ್ನೆಲ್ಲ ಮಾಡಬೇಕಾಗ್ತದೆ.
ಹ್ಞೂ ಸರ್.
ಅಂದರೆ ನಿಮಗೆ ಬೀಜಗಳನ್ನ ಸ್ಕ್ಯಾನಿಂಗ್ ಮಾಡಬೇಕಾಗ್ತದೆ, ಗುದದ್ವಾರದೊಳಗಡೆಯಿಂದ ಟ್ರಸ್ ಟ್ರಾನ್ಸ್ರೆಕ್ಟಲ್ ಅಲ್ಟ್ರಾಸೌಂಡ್ ಸ್ಕ್ಯಾನಿಂಗ್ ಮಾಡಬೇಕಾಗುತ್ತೆ, ಜೊತೆಗೆ ಹಾರ್ಮೋನ್ ಪರೀಕ್ಷೆ ಮಾಡಬೇಕಾಗುತ್ತೆ, ಕ್ರೋಮೋಸೋಮ್ಸ್ ಪರೀಕ್ಷೆ ಮಾಡಬೇಕಾಗುತ್ತೆ, ಕಲರ್ ಡಾಪ್ಲರ್ ಸ್ಕ್ಯಾನಿಂಗ್ ಮಾಡಬೇಕಾಗತ್ತೆ. ಅವೆಲ್ಲ ತುಂಬ ದುಬಾರಿ ಪರೀಕ್ಷೆಗಳಾಗುತ್ತೆ. ಜೊತೆಗೆ ಅಷ್ಟೆಲ್ಲ ಪರೀಕ್ಷೆ ಮಾಡಿದ್ರೂ ಸಹ ನಿಮಗೆ ವೀರ್ಯೋತ್ಪಾದನೆ ಸಂಪೂರ್ಣವಾಗಿ ಯಾತಕ್ಕೆ ಆಗ್ತಾ ಇಲ್ಲ ಅನ್ನೋದಕ್ಕೆ ಕಾರಣ ಸಿಕ್ಕೇ ಸಿಗುತ್ತೆ, ಅದಕ್ಕೆ ಅದೇ ಅಥವಾ ಅದಕ್ಕೆ ಚಿಕಿತ್ಸೆ ಮಾಡಲೇಬಹುದು, ಮಾಡೋಕ್ಕಾಗೇ ಆಗುತ್ತೆ ಅಂತ ಗ್ಯಾರಂಟಿಯನ್ನು ಕೊಡಲಿಕ್ಕಾಗೋದಿಲ್ಲ. ಅದರಿಂದ ನೀವು ದಾನಿಗಳು ವೀರ್ಯ ಉಪಯೋಗಿಸ್ಬಿಟ್ಟು ಕೃತಕ ಗರ್ಭಧಾರಣೆ ಮಾಡಿಸ್ಕೊಳ್ಳೋದು ಒಳ್ಳೆಯದು. ಇಲ್ಲ ನಂದೇ ಆಗಬೇಕು, ನನಗೆ ಎಷ್ಟಾದರೂ ಖರ್ಚಾದರೂ ಪರವಾಗಿಲ್ಲ ಅಂದರೆ ಈ ಎಲ್ಲ ಪರೀಕ್ಷೆಗಳನ್ನು ಮಾಡಿಸಿ ಇವುಗಳ ವರದಿಗಳನ್ನು ನಮಗೆ ಕಳಿಸ್ಕೊಡಿ. ಅಂದರೆ ನಿಮಗೆ ಸ್ಕ್ಯಾನಿಂಗ್ ಪರೀಕ್ಷೆ, ಹಾರ್ಮೋನ್ ಪರೀಕ್ಷೆ, ಜೊತೆಗೆ ರಕ್ತ ಪರೀಕ್ಷೆ, ಕ್ರೋಮೋಸೋಮ್ಸ್ ಪರೀಕ್ಷೆ ಇವನ್ನೆಲ್ಲ ಮಾಡಿಸಿ ಇವುಗಳನ್ನ ವರದಿ ಕೊಟ್ಟರೆ ಆಗ ನಿಮಗೆ ಚಿಕಿತ್ಸೆ ಕೊಡೋದಕ್ಕಾಗುತ್ತಾ ಇಲ್ವಾ, ಯಾವ ಕಾರಣದಿಂದ ನಿಮಗೆ ವೀರ್ಯೋತ್ಪಾದನೆ ಸಂಪೂರ್ಣವಾಗಿ ಕುಂಠಿತ ಆಗಿದೆ, ಏತಕ್ಕೋಸ್ಕರ ನಿಮಗೆ ನಿರ್ವೀರ್ಯತೆ ಉಂಟಾಗಿದೆ, ಅದನ್ನು ಶಸ್ತ್ರಚಿಕಿತ್ಸೆ ಮುಖಾಂತರ ಏನಾದರೂ ಸರಿಪಡಿಸ್ಬೋದಾ, ಇಲ್ವಾ ಟೆಸ್ಟ್ ಟ್ಯೂಬ್ ಬೇಬಿ ಮುಖಾಂತರ ಇಕ್ಸಿ ಮಾಡಿ ಏನಾದರೂ ನಿಮ್ಮ ವೀರ್ಯಣ ವೀರ್ಯಾಣುವನ್ನು ನಿಮ್ಮ ಬೀಜದಿಂದ ಈಚೆ ತೆಗೆದು ನಿಮ್ಮ ಮಡದಿಯ ಒಂದು ಅಂಡಾಣುವನ್ನು ತೆಗೆದುಕೊಂಡು ಎರಡನ್ನೂ ಜೋಡಿಸಿ ಪ್ರಣಾಳ ಶಿಶುನ ಮಾಡಿ ನಿಮ್ಮ ಮಡದಿಯ ಗರ್ಭಕೋಶಕ್ಕೆ ಹಾಕ್ಬೋದಾ, ಇದನ್ನೆಲ್ಲ ನಾವು ಚಿಂತಿಸ್ಬೇಕಾಗತ್ತೆ. ಒಂದು ಒಟ್ಟಿನಲ್ಲಿ ಹೇಳಬೇಕು ಅಂದರೆ ಅದೆಲ್ಲ ಸ್ವಲ್ಪ ದುಬಾರಿ ಚಿಕಿತ್ಸೆ ಆಗುತ್ತೆ, ಲಕ್ಷಾಂತರ ರೂಪಾಯಿ ಖರ್ಚಾಗೋ ಸಾಧ್ಯತೆ ಇದೆ. ಆದ್ದರಿಂದ ಅದಕ್ಕೆ ನಿಮಗೆ ಚೈತನ್ಯ ಇದ್ದು ಮಾಡಿಸೋದಕ್ಕಾಗತ್ತೆ ಅಂದರೆ ಅದಕ್ಕೆ ಕೈ ಹಾಕಿ, ಇಲ್ಲ ನನಗೆ ಆಗೋದಿಲ್ಲ, ನಾನು ಆಟೋ ಡ್ರೈವರು, ನನಗೆ ಅಷ್ಟೆಲ್ಲ ಖರ್ಚು ಮಾಡಲಿಕ್ಕೆ ಶಕ್ತಿ ಇಲ್ಲ ಅನಿಸಿದ್ರೆ ನೇರವಾಗಿ ಕೃತಕ ಗರ್ಭಧಾರಣೆ ಮಾಡಿಸ್ಕೊಂಬಿಡೋದು ಒಳ್ಳೆಯದು ಬಸವರಾಜ್.
ಓಕೆ ಬಸವರಾಜ್, ನಿಮ್ಮ ಸಮಸ್ಯೆಗೆ ಪರಿಹಾರ ಸಿಕ್ಕಿದೆ ಅನ್ಕೊಳ್ತೀನಿ. ವೈದ್ಯರನ್ನ ಭೇಟಿಯಾಗಿ ಸಮಸ್ಯೆ ಕೂಡ ಇನ್ನೂ ಕೂಡ ಹೆಚ್ಚಿನ ಚಿಕಿತ್ಸೆ ನಿಮಗೆ ಲಭ್ಯವಾಗುತ್ತೆ. ಇನ್ನು ಬೆಂಗಳೂರಿಂದ ರೂಪಾ ಅಂತ ಹೇಳಿ ಕರೆ ಮಾಡಿದ್ದಾರೆ. ನಮಸ್ತೆ ಮೇಡಮ್, ಡಾಕ್ಟರ್ ಇದ್ದಾರೆ, ನಿಮ್ಮ ಸಮಸ್ಯೆ ಹೇಳಿ.
ಹಾಂ ಓಕೆ, ನಮಸ್ತೆ ಸರ್.
ನಮಸ್ತೆ ರೂಪಾ, ಹೇಳಿ ತಮ್ಮ ಸಮಸ್ಯೆ ಏನು ಕೇಳಿ.
ನಮಗೆ ಮದುವೆಯಾಗಿ ಎರಡು ವರ್ಷ ಆಯಿತು.
ಹಾಂ ಹಾಂ
ನಮಗೆ ಮಂತ್ಲಿ ಮಂತ್ಲಿ ಪೀರಿಯಡ್ ಕರೆಕ್ಟಾಗಿ ಆಗ್ತಾ ಇರಲಿಲ್ಲ.
ಹ್ಞೂ ಹ್ಞೂ
ನಾವು ಹಾಸ್ಪಿಟ್ಲಿಗೆ ತೋರಿಸ್ತು, ನೀರ್ಗುಳ್ಳೆ ಇದೆ ಅಂತ ಬಂತು.
ಹ್ಞೂ ಹ್ಞೂ
ಆಮೇಲೆ ಟ್ರೀಟ್ಮೆಂಟ್ ತಗೊಂಡು ಅದು ಸರಿ ಹೋಗಲಿಲ್ಲ.
ಹ್ಞೂ
ಒಂದು ವರ್ಷದಿಂದನೂ ತೊಗೊತಾ ಇದ್ದೀನಿ, ಅದು ಸರಿ ಹೋಗಲಿಲ್ಲ.
ಹಾಂ ಹಾಂ
ತಿರ್ಗಾ ಮತ್ತೆ ಡಾಕ್ಟ್ರ್ ಹತ್ರ ಎಲ್ಲ ಚೆಕಪ್ ಮಾಡಿಸ್ತು, ಲ್ಯಾಪ್ರೋಸ್ಕೋಪಿ ಮಾಡಿಸ್ತು.
ಹಾಂ ಹಾಂ ಹಾಂ
ಒಂದು ಕಡೆ ಟ್ಯೂಬ್ ಬ್ಲಾಕ್ ಇದೆ ಅಂತ ಬಂದಿದೆ, ಲೆಫ್ಟ್ ಸೈಡು.
ಹಾಂ ಹಾಂ
ರೈಟ್ ಸೈಡು ಕರೆಕ್ಟಾಗಿದೆ ಅಂತ ಬಂದಿದೆ.
ಹ್ಞೂ
ಆದ್ರೂ ಅದರಲ್ಲೂ ಕ್ಲಿಯರಾಗಿ ಬ್ಲೀಡಿಂಗ್ ಆಗ್ತಾ ಇಲ್ಲ.
ಹ್ಞೂ
ಟ್ವೆಂಟಿ ಡೇಸ್ಗೆ ಹಾಕ್ತೀನಿ, ಆದ್ದರಿಂದ ಅದರಲ್ಲೂ ಬ್ಲೀಡಿಂಗ್ ಆಗ್ತಾ ಇಲ್ಲ.
ಹ್ಞೂ ಹ್ಞೂ
ಅವ್ರು ಹೇಳಾರೆ I O U ಮಾಡಬೇಕು, ಇಲ್ಲ I V F ಮಾಡಿಸ್ಬೇಕು ಅಂತ ಹೇಳಿದ್ದಾರೆ.
ಹ್ಞೂ ಹ್ಞೂ
ಇದರಲ್ಲಿ ಗರ್ಭ ಧರಿಸೋ ಸಾಧ್ಯತೆ ಇದೆಯಾ?
ಇದೆ ಇದೆ, I you I ಮಾಡಿಸಿ ಸಾಕು, I V F ಏನು ಬೇಕಾಗೋದಿಲ್ಲ.
ಹೌದಾ?
ಯಾಕೆಂದ್ರೆ ಒನ್ ಟ್ಯೂಬ್ ಚೆನ್ನಾಗಿರೋದ್ರಿಂದ I you I ಸಾಕಾಗುತ್ತೆ. ನಿಮ್ಮ ಹಸ್ಬೆಂಡ್ದು ಸ್ಪರ್ಮ್ಸ್ ಎಲ್ಲ ಸರಿಗಿದೆಯಾ?
ಹೌದು. ಹಾಂ, ಅವ್ರದ್ದೆಲ್ಲ ಕರೆಕ್ಟಾಗಿದೆ, ಅವ್ರದ್ದೇನು ಪ್ರಾಬ್ಲಮ್ ಇಲ್ಲ.
ಕೌಂಟ್ ಎಲ್ಲ ಚೆನ್ನಾಗಿದೆಯಲ್ಲ?
ಹೌದು.
ನಿಮ್ಮ ಹಾರ್ಮೋನ್ ಪರೀಕ್ಷೆ ಎಲ್ಲ ಕರೆಕ್ಟಾಗಿದೆಯಾ?
ಹಾಂ, ಕರೆಕ್ಟಾಗಿದೆ. ಅದೇ ಒಂದು ಕಡೆ ಟ್ಯೂಬು ಬ್ಲಾಕ್ ಇದೆ ಅಂತ ಹೇಳಿದ್ದಾರೆ.
ಆ ಅದೇ ಒನ್ ಟ್ಯೂಬ್ ಇದ್ದರೂ ಸಾಕು I U ಐಗೆ. ಕೃತಕ ಗರ್ಭಧಾರಣೆ ಮಾಡಿಸಿ ಮೂರಿಂದ ಆರು ಸಾರಿ ಪ್ರಯತ್ನ ಪಡಿ, ಒಂದಲ್ಲ ಒಂದು ಸಾರಿ ಹಾಗೆ ಆಗುತ್ತೆ.
ಹೌದಾ? Okay okay thank you.
Okay Roopa ಅವರೇ, ಕರೆ ಮಾಡಿದ್ದಕ್ಕೆ ಧನ್ಯವಾದಗಳು. ಡಾಕ್ಟರ್, ಒಂದು ಪುಟ್ ಬ್ರೇಕ್ ತಗೊಂಡ್ಬಿಡ್ತೀನಿ. ಬ್ರೇಕ್ ನಂತರ ಚಿಕಿತ್ಸೆ ಬಗ್ಗೆ ಮತ್ತೆ ಕಾರಣಗಳ ಬಗ್ಗೆ ತಿಳ್ಕೊಳ್ತೀನಿ.
ಆಯಿತು.
ಎಸ್, ಒಂದು ಪುಟ್ಟ ಬ್ರೇಕ್, ಬೇಗ ವಾಪಸ್ ಬರ್ತೀನಿ, ಎಲ್ಲಿ ಹೋಗದೆ ಕಾಯ್ತಾ ಇರಿ. ನಿತ್ಯ ಸಂಜೀವಿನಿಗೆ ಮತ್ತೆ ಸ್ವಾಗತ. ಈಗ ಬೆಂಗಳೂರಿನಿಂದ ಶ್ರೀನಿವಾಸ್ ಅಂತ ಹೇಳಿ ಕರೆ ಮಾಡಿದ್ರೆ, ನಮಸ್ಕಾರ ಶ್ರೀನಿವಾಸ್, ನಿಮ್ ಸಮಸ್ಯೆ ಇದ್ರೆ ಡಾಕ್ಟರ್ ಕೇಳಿ.
ಸರ್ ನಮಸ್ಕಾರ. ಹಾಂ ಸರ್ ನಮಸ್ಕಾರ ಸರ್.
ನಮಸ್ತೆ ಶ್ರೀನಿವಾಸ್, ಹೇಳಿ ತಮ್ಮ ಸಮಸ್ಯೆ ಏನು ಕೇಳಿ.
ಸರ್ ಏನಿಲ್ಲ, ಸಂಭೋಗ ಟೈಮಲ್ಲಿ ಅದು ಬಿಳಿ ಬಿಳಿ ದ್ರವ ಬರುತ್ತಲ್ಲ, ಅದು ಇವಾಗ ಇವಾಗ ಒಂದು ಒನ್ ವೀಕಿಂದ ಬ್ಲಡ್ ಬರ್ತದೆ.
ಹ್ಞೂ ಹಾಂ ಹಾಂ ಬ್ಲಡ್ ಬರ್ತಾ ಇದೆಯಾ?
ಹೌದು, ಅದೇ ರೆಡ್ ಕಲರ್ ಬರ್ತಾ ಇದೆ ಒಂದೊಂದ್ಸಲಿ.
ಹಾಗಾದರೆ ರೆಡ್ ಕಲರ್ ಹಾಗಾದರೆ ಒಳಗಡೆ ಯಾವುದೋ ರಕ್ತನಾಳ ಈ ಮೂತ್ರನಾಳಕ್ಕೆ ಓಪನ್ ಆಗಿರಬೇಕು.
ಹಾಂ
ಒಂದ್ಸಾರಿ ಒಂದು ಪರೀಕ್ಷೆ ಹೇಳ್ತೀನಿ, ಅದನ್ನು ಬರ್ಕೊಳ್ಳಿ.
ಹಾಂ ಹೇಳಿ ಹೇಳಿ ಡಾಕ್ಟರ್.
ಟ್ರಸ್ ಪರೀಕ್ಷೆ ಅಂತ, ಟ್ರಾನ್ಸ್ರೆಕ್ಟಲ್ ಅಲ್ಟ್ರಾಸೌಂಡ್ ಸ್ಕ್ಯಾನಿಂಗ್ ಅಂತ, TRUS, T R U S, TRUS ಅಂತ ಅದನ್ನು ಮಾಡಿಸಿ.
T R
ಜೊತೆಗೆ ಪೀನೈಲ್ ಡಾಪ್ಲರ್ ಮಾಡಿಸಿ.
ಹಾಂ ಓಕೆ
ಅಂದರೆ ಶಿಶ್ನುವಿನಲ್ಲಿ ಒಳಗಡೆ ಇರತಕ್ಕಂತಹ ಈ ಮೂತ್ರನಳಿಕೆ ಮತ್ತು ಒಳಗಡೆ ಇರತಕ್ಕಂತಹ ವೀರ್ಯನಳಿಕೆ ಅಲ್ಲೆಲ್ಲೋ ಡ್ಯಾಮೇಜ್ ಆಗಿರಬೇಕು, ಅದಕ್ಕೋಸ್ಕರ ಎರಡನ್ನೂ ಮಾಡಿಸಿ.
ಹಾಂ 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 ಹಾಂ
ಜೊತೆಗೆ ಕೆ ಯು ಬಿ ಸ್ಕ್ಯಾನಿಂಗ್ ಮಾಡಿಸಿ, ಕಿಡ್ನಿ ಯುರೇಟರ್ ಬ್ಲ್ಯಾಡರ್ ಅಂದರೆ ಎಲ್ಲಿಂದ ರಕ್ತ ಬರ್ತಾ ಇದೆ ಅನ್ನೋದನ್ನು ಪತ್ತೆ ಹಚ್ಚಬೇಕಾಗತ್ತೆ.
ಹಾಂ ಓಕೆ
ಅಂದರೆ ಯುರಿನರಿ ಬ್ಲ್ಯಾಡರ್ ಮೂತ್ರಕೋಶದಿಂದ ಬರ್ತಾ ಇದೆಯಾ, ಅಥವಾ ಕಿಡ್ನಿ ಕಿಡ್ನಿಗಳಿಂದ ಬರ್ತಾ ಇದೆಯಾ, ಅಥವಾ ಪ್ರಾಸ್ಟೇಟ್ ಶುಕ್ಲಗ್ರಂಥಿಯಿಂದ ಬರ್ತಾ ಇದೆಯಾ, ವೀರ್ಯಕೋಶದಿಂದ ಬರ್ತಾ ಇದೆಯಾ, ಅಥವಾ ಬೀಜಗಳಿಂದ ವೃಷಣಗಳಿಂದ ಬರ್ತಾ ಇದೆಯಾ ನೋಡಬೇಕಾಗತ್ತೆ.
ಓಕೆ ಹಾಂ
ಅದಕ್ಕೋಸ್ಕರ ಈ ಎರಡು ಸ್ಕ್ಯಾನಿಂಗು, ಒಂದು ಕೆ ಯು ಬಿ ಸ್ಕ್ಯಾನಿಂಗು, ಇನ್ನೊಂದು ಟ್ರಸ್ ಸ್ಕ್ಯಾನಿಂಗು ಮತ್ತು ಪೀನೈಲ್ ಡಾಪ್ಲರ್, ಇದಿಷ್ಟನ್ನು ಮೂರನ್ನು ಮಾಡಿಸಿದ್ರೆ ಎಲ್ಲಿಂದ ಬರ್ತಾ ಇದೆ ಅನ್ನೋದು ಗೊತ್ತಾಗ್ತದೆ.
ಓಕೆ ಹಾಂ ಹಾಂ
ನಂತರ ಚಿಕಿತ್ಸೆನ ಸುಲಭವಾಗಿ ಕೊಡ್ಬೋದು.
ಹಾಂ ಹಾಂ
ಅಲ್ಲಿವರೆಗೂ ನೀರು ಸ್ವಲ್ಪ ಜಾಸ್ತಿ ಕುಡಿತಾ ಇರಿ.
ಹೌದ್ರಾ?
ಯೂರಿನರಿ ಇನ್ಫೆಕ್ಷನ್ ಏನಾದರೂ ಆಗಿತ್ತಾ ನಿಮಗೆ?
ಓಕೆ. ಹಾಂ ಆ್ಯಕ್ಚುಲಿ ನನಗೆ ತುಂಬ ಮೈಸೂರಲ್ಲಿ ಒಂದು ಟೂ ವೀಕ್ಸ್ ಬ್ಯಾಕು ತುಂಬ ಕೋಲ್ಡ್ ಜ್ವರ ಬಂದು ಲೂಸ್ ಮೋಷನ್ನು ಎಲ್ಲ ಆಗಿತ್ತು.
ಹಾಂ, ಅದೇ ಅದೇ ಇನ್ಫೆಕ್ಷನ್ ಆಗಿದೆ.
ಅದಾವಾಗ ಅದು ಅದಾವಾಗಿಂದ ಆಗ್ತಿರೋದು, ಅಂದರೆ ಒಂದು ಟೂ ವೀಕ್ಸಿಂದ.
ಅದೇ ಅದೇ ಒಳ ಒಳಗಡೆ ಮೂತ್ರನಳಿಕೆ ಇನ್ಫೆಕ್ಷನ್ ಆಗಿದೆ. ಒಳಗಡೆ ಯಾವುದೋ ಒಂದು ಸಣ್ಣ ರಕ್ತನಾಳ ಮೂತ್ರನಳಿಕೆ ಒಳಗಡೆ ಓಪನ್ ಆಗಿಬಿಟ್ಟಿದೆ.
ಹಾಂ ಹಾಂ
ಅದಕ್ಕೋಸ್ಕರ ಸ್ಕ್ಯಾನಿಂಗ್ ಮಾಡಿ ಪತ್ತೆ ಹಚ್ಬಿಟ್ಟು ಅದಕ್ಕೆ ಸರಿಯಾದ ಚಿಕಿತ್ಸೆ ಕೊಡಬೇಕಾಗತ್ತೆ. ಅಲ್ಲಿವರೆಗೂ ನೀರು ಚೆನ್ನಾಗಿ ಕುಡಿತಾ ಇರಿ.
ಓಕೆ ಡಾಕ್ಟರ್.
ಅಲ್ಲಿ ನಿಮ್ಮ ಯಾರಾದರೂ ಲೋಕಲ್ ನಿಮ್ಮ ಕುಟುಂಬ ವೈದ್ಯರು ಅಥವಾ ಯೂರಾಲಜಿಸ್ಟನ್ನು ಮೀಟ್ ಮಾಡಿ ಒಂದು ಕೋರ್ಸ್ ಆ್ಯಂಟಿಬಯೋಟಿಕ್ ತಗೊಳ್ಕೊಳ್ಳಿ.
ಹಾಂ
ಈಗೆಲ್ಲ ಜ್ವರ ಎಲ್ಲ ಕಡಿಮೆ ಆಗಿದೆಯಾ?
ಓಕೆ. ಹಾಂ ಎಲ್ಲ ಎಲ್ಲ ಕಮ್ಮಿ ಆಗಿದೆ ಇವಾಗೆಲ್ಲ ಕಮ್ಮಿ ಆಗಿದೆ.
ಅದೇ, ಬಟ್ ಒಳಗಡೆ ಯೂರಿನರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್ ಉಳ್ಕೊಂಡಿದೆ ಅನಿಸುತ್ತೆ. ಏನೇ ಆಗಲಿ ಒಂದು ಸ್ವಲ್ಪ ಇದು ಸ್ವಲ್ಪ ಶೀಘ್ರವಾಗಿ ನೀವು ಪರಿಹಾರ
Okay
ಓಕೆ
ತಗೊಳ್ಬೇಕಾಗತ್ತೆ. ಒಂದ್ಸಾರಿ ಮೂತ್ರರೋಗ ತಜ್ಞರನ್ನ, ಯೂರಾಲಜಿಸ್ಟನ್ನು ಮೀಟ್ ಮಾಡಿಬಿಟ್ರೆ ಒಳ್ಳೇದು ನೀವು.
okay okay
ಓಕೆ Srinivas, ಕರೆ ಮಾಡಿದ್ದಕ್ಕೆ ಧನ್ಯವಾದಗಳು.
okay thank you doctor.
ಈಗ ನಮ್ಮ ಜೊತೆಗೆ ಬೆಳಗಾವಿಯಿಂದ ರವಿ ಅಂತ ಹೇಳಿ ಕರೆ ಮಾಡಿದ್ರೆ, ನಮಸ್ಕಾರ ರವಿ, ಡಾಕ್ಟರ್ ಇದ್ದಾರೆ, ನಿಮ್ ಸಮಸ್ಯೆ ಹೇಳಿ.
Hello doctor.
ಹಾಂ ನಮಸ್ತೆ ರವಿ, ಹೇಳಿ ತಮ್ಮ ಸಮಸ್ಯೆಯನ್ನು ಕೇಳಿ.
ಏನಿಲ್ಲ ಸರ್, ನನ್ನ ಮ್ಯಾರೇಜ್ ಆಗಿ ನಾಲ್ಕು ವರ್ಷ ಆಯಿತು.
ಹ್ಞೂ ಹ್ಞೂ
ಈಗ ನಮಗಿನ್ನೂ ಮಕ್ಕಳಿಲ್ಲ. ಇದೇ ಫಸ್ಟ್ ಸಲ ನಾನು ಚೆಕಪ್ ಮಾಡಿಸಿದ್ದೀನಿ.
ಹಾಂ ಹಾಂ
ಅದರಲ್ಲಿ ನಂದು ನೋ ಸ್ಪರ್ಮ್ಸ್ ಫೌಂಡ್ ಅಂತ ಬಂದಿದೆ ರಿಪೋರ್ಟಲ್ಲಿ.
ಅದೇ ಏಜೋಸ್ಪರ್ಮಿಯಾ ಅಂತ ಬಂದಿದೆ. ಈಗ ತಾನೇ ಇನ್ನೊಬ್ಬರು ಕಾಲರ್ ಕೇಳಿದರು ಇದೇ ಸಮಸ್ಯೆನ.
ಹಾಂ ಸರ್.
ಒಬ್ಬರು ಚಿತ್ರದುರ್ಗದಿಂದ ಒಬ್ಬರು ಆಟೋ ಡ್ರೈವರ್ ಕೇಳಿದರು. ಆ ಅದಕ್ಕೆ ಉತ್ತರ ನೀವು ಕೇಳಿದ್ರೋ ಇಲ್ವೋ ಗೊತ್ತಿಲ್ಲ, ಅವಾಗಿನ್ನೂ ಟಿ ವಿ ಆನ್ ಮಾಡಿದ್ರೋ ಇಲ್ವೋ.
ಹಾಂ ಸರ್.
ನೀವು ಇನ್ನೂ ಹೆಚ್ಚಿನ ಪರೀಕ್ಷೆಗಳು ಮಾಡಿಸ್ಕೊಳ್ಬೇಕಾಗ್ತದೆ ನಿಮಗೆ ನಿರ್ವೀರ್ಯತೆಗೆ ಕಾರಣವನ್ನು ಪತ್ತೆ ಹಚ್ಚೋದಕ್ಕೆ.
ಹಾಂ ಸರ್.
ನೀವು ಹಾರ್ಮೋನ್ ಪರೀಕ್ಷೆ ಮಾಡಬೇಕಾಗ್ತದೆ, ಜೊತೆಗೆ ಟ್ರಸ್ ಟ್ರಾನ್ಸ್ರೆಕ್ಟಲ್ ಅಲ್ಟ್ರಾಸೌಂಡ್ ಸ್ಕ್ಯಾನಿಂಗ್ ಮಾಡಿಸ್ಬೇಕಾಗತ್ತೆ, ಮತ್ತು ವೃಷಣಗಳ ಕಲರ್ ಡಾಪ್ಲರ್ ಸ್ಕ್ಯಾನಿಂಗ್ ಮಾಡಿಸ್ಬೇಕಾಗತ್ತೆ, ಮತ್ತು ಕ್ರೋಮೋಸೋಮ್ಸ್ ಅಂದರೆ ನಿಮ್ಮ ವರ್ಣತಂತುಗಳ ಪರೀಕ್ಷೆ ಮಾಡಿ ನಿಮ್ಗೆ ಏನಕ್ಕೋಸ್ಕರ ವೀರ್ಯೋತ್ಪಾದನೆ ಸಂಪೂರ್ಣವಾಗಿ ನಿಂತೋಗಿದೆ ಅಥವಾ ಆಗ್ತಾನೆ ಇಲ್ಲ, ಅಥವಾ ನಿಮ್ಗೆ ಯಾತಕ್ಕೋಸ್ಕರ ನಿರ್ವೀರ್ಯತೆ ಇದೆ ಅನ್ನೋದನ್ನು ಕಾರಣನ ಪತ್ತೆ ಮಾಡಿ ಚಿಕಿತ್ಸೆ ಕೊಡಬೇಕಾಗತ್ತೆ.
ಓಕೆ ಹ್ಮ್ ಹ್ಮ್
ಅದಕ್ಕೆ ಬೇಕಾದಷ್ಟು ಕಾರಣಗಳಿದೆ. ಎರಡು ರೀತಿಯ ನಿರ್ವೀರ್ಯತೆ ಇರ್ತದೆ. ಒಂದು ಅಬ್ಸ್ಟ್ರಕ್ಟಿವ್ ಏಜೋಸ್ಪರ್ಮಿಯಾ ಅಂತ, ಇನ್ನೊಂದು ನಾನ್ ಅಬ್ಸ್ಟ್ರಕ್ಟಿವ್ ಏಜೋಸ್ಪರ್ಮಿಯಾ ಅಂತ.
ಓಕೆ
ಕಾರಣವನ್ನು ಪತ್ತೆ ಹಚ್ಚಿದ ಮೇಲೆ ಶಸ್ತ್ರಚಿಕಿತ್ಸೆ ಮುಖಾಂತರ ಸರಿಪಡಿಸ್ಬೋದು.
ಓಕೆ
ಇಲ್ಲ ಆಗದೇ ಇಲ್ಲ, ನಿಮಗೆ ಚಿಕಿತ್ಸೆ ಪಡಿಸೋದಕ್ಕಾಗೋದಿಲ್ಲ ಅಥವಾ ಚಿಕಿತ್ಸೆಗಳೆಲ್ಲ ದುಬಾರಿ ಅಂತ ನಿಮ್ಗೆ ಅನ್ಸಿದ್ರೆ ನೇರವಾಗಿ ನಿಮ್ಮ ಮಡದಿಗೆ ಕೃತಕ ಗರ್ಭಧಾರಣೆ ದಾನಿಗಳ ವೀರ್ಯನ ಉಪಯೋಗಿಸಿ ಮಾಡಿಸ್ಬಿಟ್ರೆ ಬೆಸ್ಟು.
ಓಕೆ ರವಿ, ಕರೆ ಮಾಡಿದ್ದಕ್ಕೆ ಧನ್ಯವಾದಗಳು ಕೂಡ. ನೀವು ಕೂಡ ವೈದ್ಯರನ್ನ ಸಂಪರ್ಕಿಸಬೇಕಾದ್ರೆ ನಿಮ್ಮ ಮುಂದೆ ಈಗ ನಂಬರ್ಸ್ ಅನ್ನ ಇಡ್ತೀವಿ. ಆ ನಂಬರ್ಸ್ಗೆ ಕರೆ ಮಾಡಿ ನೀವು ಕೂಡ ನಿಮ್ಮ ಸಮಸ್ಯೆಗಳಿದ್ರೆ ನಿಮ್ಮ ಹೆಚ್ಚಿನ ಮಾಹಿತಿಗಾಗಿ ಈ ನಂಬರ್ಗಳನ್ನ ಕಾಂಟ್ಯಾಕ್ಟ್ ಮಾಡಿ. ಏಳು ಎಂಟು ಒಂದು ಐದು ಸೊನ್ನೆ ಐದು ಸೊನ್ನೆ ಒಂದು ಸೊನ್ನೆ ಸೊನ್ನೆ, ಏಳು ಆರು ಏಳು ಆರು ಎರಡು ಒಂದು ಸೊನ್ನೆ ಮೂರು ಎರಡು ಎರಡು. ಇನ್ನೊಂದು ಸಂಖ್ಯೆ ಎಂಟು ಸೊನ್ನೆ ಎಂಟು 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 ಒಂಬತ್ತು ಸೊನ್ನೆ ಏಳು ಎರಡು ನಾಲ್ಕು. ಈ ಸಂಖ್ಯೆಗಳಿಗೆ ಕರೆ ಮಾಡಿ ನೀವು ಕೂಡ ಸಮಸ್ಯೆಗಳನ್ನ ನಿಮ್ಮ ಹೇಳ್ಕೊಳ್ಬಹುದು. ಹೆಚ್ಚಿನ ಮಾಹಿತಿಗಾಗಿ ಕೂಡ ಇದಕ್ಕೆ ಸಂಪರ್ಕಿಸಬಹುದು. ಎಸ್ ಸರ್, ಡಾಕ್ಟ್ರೇ, ಶೀಘ್ರ ಸ್ಖಲನಕ್ಕೆ ಸಂಬಂಧಪಟ್ಟಂತ ಎಲ್ಲಾ ಚಿಕಿತ್ಸೆಗಳ ಬಗ್ಗೆ ಹೇಳಿದ್ರಿ. ಇನ್ನೂ ಎರಡು ಚಿಕಿತ್ಸೆಗಳು ಉಳಿದಿದ್ದಾವೆ, ಮುಂದಿನ ಎಪಿಸೋಡ್ ಒಳಗೆ ಅದರ ಹೇಳ್ಕೊಡಿ, ಜೊತೆಗೆ ಕಾರಣಗಳನ್ನ ಕೂಡ ಅವಾಗ ತಿಳಿಸ್ಕೊಡಿ ನಮ್ಗೆ.
ಹೌದೌದು ಅರುಣ್, ಮುಂದಿನ ಎಪಿಸೋಡ್ ಮಾಡೋಣ. ಹೌದೌದು ಹೌದು.
ಎಸ್, ಇಷ್ಟೊತ್ತು ಕಾರ್ಯಕ್ರಮದಲ್ಲಿ ಭಾಗವಹಿಸೋದಕ್ಕೆ ಧನ್ಯವಾದಗಳು ಡಾಕ್ಟ್ರೆ.
ನಮಸ್ತೆ ಅರುಣ್.
ಎಸ್,
ನಿತ್ಯ ಸಂಜೀವಿನಿ ಕಾರ್ಯಕ್ರಮದ ಎಲ್ಲ ವೀಕ್ಷಕರಿಗೂ ನಮಸ್ಕಾರ.
ಇದು ಈ ಹೊತ್ತಿನ ನಿತ್ಯ ಸಂಜೀವಿನಿ. ನೆನಪಿರಲಿ, ನ್ಯೂಸ್ ಅಂದ್ರೆ ಪಬ್ಲಿಕ್ ಟಿವಿ.